ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ರಥಸಪ್ತಮಿ ಆಗಿರುವಂತಹ ಕಾರಣದಿಂದ ಆ ಸೂರ್ಯ ಭಗವಂತನ ಆಶೀರ್ವಾದ, ಆಯುಷು, ಆರೋಗ್ಯ, ಐಶ್ವರ್ಯ ನಿಮ್ಮ ಮೇಲೆ, ನಿಮ್ಮ ಪರಿವಾರದ ಮೇಲೆ ಇರಲಿ ಅಂತ ಭಾವಿಸುತ್ತಾ, ಈ ರಥಸಪ್ತಮಿ ಹಬ್ಬದ ಪ್ರಯುಕ್ತ ಶುಭಾಶಯಗಳನ್ನು ಹೇಳುತ್ತಾ, ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ಇನ್ನು ಈ ದ್ವಾದಶ ರಾಶಿಗಳಲ್ಲಿ ಕುಂಭರಾಶಿಯವರಿಗೆ ಈ 2025 ಹೊಸ ಇಸ್ವಿಯಲ್ಲಿ ಅವರು ಕಾಣಬಹುದಂತಹ ಮುಖ್ಯವಾದ ಘಟನೆಗಳನ್ನು ನಾವು ಪಾಯಿಂಟ್ ಬೈ ಪಾಯಿಂಟ್ ಹೇಳ್ಕೊಳ್ಳೋಣ. ಯಾವ್ಯಾವ ಕಾರಣಗಳು, ಯಾವ್ಯಾವ ಘಟನೆಗಳು ಅವರ ಜೀವನದಲ್ಲಿ ಎದುರಾಗುತ್ತೆ, ಅವರು ಮಾಡಿಕೊಳ್ಳುವಂತಹ ಪರಿಹಾರಗಳೇನು, ಯಾವ ವಿಷಯಗಳಲ್ಲಿ ಹುಷಾರಾಗಿರಬೇಕು ಅನ್ನುವುದನ್ನು ಹೇಳೋಣ. ಮುಖ್ಯವಾಗಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ, ಯಾಕಂದರೆ ನೀವು ಕೊನೆಯವರೆಗೂ ಈ ವಿಡಿಯೋ ನೋಡೋದ್ರ ಮುಖಾಂತರ ನಿಮಗೆ ಸಂಪೂರ್ಣ ಮಾಹಿತಿ ಅನ್ನೋದು ಸಿಗೋದಕ್ಕೆ ಕಾರಣವಾಗುತ್ತೆ. ಆ ಕಾರಣದಿಂದ ನೀವು ಎಲ್ಲಿಯೂ ಸ್ಕಿಪ್ ಮಾಡ್ದಂಗೆ ನೋಡಿ. ತುಂಬ ಮುಖ್ಯವಾದಂತಹ ವಿಷಯಗಳು ಕುಂಭರಾಶಿಯಲ್ಲಿ ಈ ವರ್ಷ ನಡೆಯಲಿವೆ. ಅದರ ಬಗ್ಗೆ ನಾವು ಈ ದಿನ ನಾವು ತಿಳ್ಕೊಳ್ಳೋಣ. ಮುಖ್ಯವಾಗಿ ಕುಂಭರಾಶಿ ಅಧಿಪತಿ ಶನಿಯಾಗಿರ್ತಾನೆ. ಇನ್ನು ಈ ಕುಂಭರಾಶಿಯವರು ಸಾಡೆ ಸಾತಿನ ತೊಂದರೆಯಿಂದ ಕಳೆದ 5.5-6 ವರ್ಷದಿಂದ ಅವರು ಸಮಸ್ಯೆಗಳನ್ನು ಎದುರಿಸ್ತಾ ಇತ್ತ ಈ ಸಾಡೆ ಸಾತಿ ಕೊನೆಯ ಹಂತಕ್ಕೆ ಬಂದಿದೆ. ಈ ಕೊನೆಯ ಹಂತದಲ್ಲಿ ಶನಿ ಭಗವಾನ ತನ್ನ ಜನ್ಮರಾಶಿ, ತನ್ನದೇ ಆದಂತಹ ರಾಶಿ, ಆ ರಾಶಿ ಜಾತಕರಿಗೆ ಅಷ್ಟೊಂದು ಪ್ರತಿಕೂಲ ಫಲಿತಗಳು, ಸಮಸ್ಯೆಗಳನ್ನು ಉಂಟು ಮಾಡುವುದಿಲ್ಲ. ಆ ಕಾರಣದಿಂದ ಮುಖ್ಯವಾಗಿ ಈ ವರ್ಷವು ನಿಮಗೆ ಸಾಡೆ ಸಾತಿ ಸಮಸ್ಯೆವಿದ್ದರೂ ನಿಮಗೆ ಮತ್ತಷ್ಟು ಸಾನುಕೂಲ ಫಲಿತಗಳು ಈ ಗುರುಗ್ರಹ ಪ್ರಭಾವದಿಂದ ನಿಮಗೆ ಅನುಕೂಲವಾಗಲಿದೆ. ಈಗ ಹಣಕಾಸಿನ ವ್ಯವಹಾರಗಳು, ಈ ವರ್ಷ ಹಣಕಾಸಿನ ವ್ಯವಹಾರಗಳಲ್ಲಿ ಮತ್ತಷ್ಟು ತುಂಬ ಬೆಳವಣಿಗೆ ಇರುತ್ತೆ. ನೀವು ಯಾವುದಾದ್ರೂ ವ್ಯಾಪಾರ ವ್ಯವಹಾರಗಳು ಮಾಡ್ತಾ ಇದ್ದರೆ ಈ ಮೇ 15ರವರೆಗೆ ತುಂಬ ಚೆನ್ನಾಗಿದೆ ನೋಡಿ. ನೀವೇನಾದರೂ ಹೊಸ ವ್ಯಾಪಾರ ಮಾಡ್ಕೋಬೇಕು ಅಂದ್ಕೊಂಡ್ರೆ, ವ್ಯಾಪಾರ ವಿಸ್ತಾರ ಮಾಡ್ಕೋಬೇಕು ಅಂದ್ಕೊಂಡ್ರೆ, ಇಲ್ಲ ಇರುವಂತಹ ವ್ಯಾಪಾರದಲ್ಲಿ ಮತ್ತಷ್ಟು ಹೂಡಿಕೆ ಹಾಕ್ಬಿಟ್ಟು ವ್ಯಾಪಾರನ ವೃದ್ಧಿ ಮಾಡ್ಕೋಬೇಕು ಅಂದ್ಕೊಂಡ್ರೆ ನಿಮಗೆ ಮೇ 15ರವರೆಗೆ ತುಂಬ ಚೆನ್ನಾಗಿದೆ. 5 ತಿಂಗಳ ಕಾಲ ಮೊದಲನೇ ಭಾಗದಲ್ಲಿ ನೀವು ಏನಾದರೂ ವ್ಯಾಪಾರದಲ್ಲಿ ಲಾಭಗಳು ಮತ್ತು ವ್ಯಾಪಾರದಲ್ಲಿ ಹೂಡಿಕೆಗಳು, ಭಾಗಸ್ವಾಮ್ಯ ವ್ಯಾಪಾರಗಳ ಕಾಂಟ್ರಾಕ್ಟ್ ಅಗ್ರಿಮೆಂಟ್ಗಳು ಮಾಡ್ಕೋಬೇಕಂದ್ರೆ ಮೇ 15ರವರೆಗೆ ಮಾಡ್ಕೊಳ್ಳಿ. ಮೇ 15ರ ನಂತರ ನಿಮಗೆ ಅಷ್ಟೊಂದು ಇರಲ್ಲ, ಇರುವಂತಹ ವ್ಯಾಪಾರವನ್ನೇ ಕಂಟಿನ್ಯೂ ಮಾಡ್ಕೊಳ್ಳಿ, ಹೊಸ ಪ್ರಯೋಗಗಳನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ. ಈ ಬೇರೆಯವರೊಂದಿಗೆ, ಮಿತ್ರರೊಂದಿಗೆ ಇಲ್ಲ ಪಾರ್ಟ್ನರ್ಸ್ ಒಂದಿಗೆ ಮಾಡುವಂತಹ ವ್ಯಾಪಾರಗಳು ನೀವು ಮಾಡಿದರಲ್ಲಿ ಸ್ವಲ್ಪ ಅನನುಕೂಲತೆಗಳು ಆಗುವಂತಹ ಸಾಧ್ಯತೆ ಇದೆ. ಆ ಕಾರಣದಿಂದ ನೀವು ಮೇ 15ರೊಳಗಡೆ ಮಾಡಿಕೊಳ್ಳಿ ಅಂತ. ವೈವಾಹಿಕ ಜೀವನ ಈ ವರ್ಷ ತುಂಬ ಉನ್ನತ ಮಟ್ಟಕ್ಕಿದೆ. ಆದರೆ ವರ್ಷದ ಆರಂಭಗಳಲ್ಲಿ ಕೆಲವು ತಿಂಗಳ ಕಾಲ ನಿಮ್ಮ ಮನೆಯ ಸಂಗಾತಿಯ ಜೊತೆ ಕುಟುಂಬಸ್ಥರ ಸಂತಾನದ ಸ್ವಲ್ಪ ಮಟ್ಟಕ್ಕೆ ಅಪಾರ್ಥಗಳು ಮತ್ತು ತೊಂದರೆಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಇನ್ನು ಏಪ್ರಿಲ್ ಮುಗಿದ ಮೇಲೆ ಮೇ ತಿಂಗಳದಿಂದ ನಿಮಗೆ ತುಂಬ ಕುಟುಂಬದಲ್ಲಿ ಸೌಖ್ಯ, ಮನಃಶಾಂತಿ, ನೆಮ್ಮದಿ, ಕುಟುಂಬಸ್ಥರಿಂದ ಸಾಕಷ್ಟು ಸಹಕಾರ, ಹಿರಿಯರಿಂದ ಸಹಕಾರ ಅನ್ನುವುದು ಸಿಗುತ್ತೆ, ಪ್ರೋತ್ಸಾಹ ಸಿಗುತ್ತೆ. ನಿಮ್ಮ ಅಭಿವೃದ್ಧಿಗೋಸ್ಕರ, ನಿಮ್ಮ ವೃದ್ಧಿಗೋಸ್ಕರ ಅವರನ್ನು ಸಹಾಯ ಮಾಡ್ತಾರೆ. ಇನ್ನು ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಇರುವಂತಹ ಅವರಿಗೆ ಮುಖ್ಯವಾಗಿ ಈ ಏಪ್ರಿಲ್ ತಿಂಗಳಲ್ಲಿ ನಿಮ್ಮ ಮಾತಿನ ಮೇಲೆ ಗಮನ ಇರಲಿ. ಯುವತಿ ಯುವಕರು ಪ್ರೀತಿಯಲ್ಲಿ ತೊಡಗಿಕೊಂಡು ತಮ್ಮ ಪ್ರೀತಿಯ ಪ್ರಯಾಣವನ್ನು ಮದುವೆ ಕಡೆಗೆ ಇಲ್ಲ ವಿವಾಹದ ಕಡೆಗೆ ಏನಾದರೂ ನೀವು ಯೋಚನೆ ಮಾಡ್ತಾ ಇದ್ದರೆ ಏಪ್ರಿಲ್ ತಿಂಗಳಲ್ಲಿ ಮಾತ್ರ ನಿಮ್ಮ ಮಾತಿನ ಮೇಲೆ ಸ್ವಲ್ಪ ಕಡಿತವಿರಲಿ. ನಿಮ್ಮ ಮಾತಿನ ಮುಖಾಂತರ ಈ ಪ್ರೀತಿ ವ್ಯವಹಾರಗಳಲ್ಲಿ ಬಿರುಕುಗಳು ಆಗುವಂತಹ ಸಾಧ್ಯತೆ ಇದೆ ಕುಂಭರಾಶಿಯವರೇ. ಆ ಕಾರಣದಿಂದ ಮೇ ತಿಂಗಳಿಂದ ಮತ್ತಷ್ಟು ಅನುಕೂಲವಾಗಿದೆ. ಅನ್ಕೊಂಡಿರೋ ಈ ವಿವಾಹದ ಕಡೆಗೆ ತಿರುವುಕೊಳ್ಳೋದಕ್ಕೆ ಕಾರಣವಾಗುತ್ತೆ. ಆ ಕಾರಣದಿಂದ ಏಪ್ರಿಲ್ ತಿಂಗಳಲ್ಲಿ ನೀವು ಸಾಕಷ್ಟು ನಿಮ್ಮ ಮಾತಿನ ಮೇಲೆ ಗಮನ ಇರಬೇಕಾಗುತ್ತೆ. ಇನ್ನು ವಿವಾಹ ನೋಡಿದರೆ ಕೇತು ಸಪ್ತಮದಲ್ಲಿರುವಂತಹ ಸಂದರ್ಭದಲ್ಲಿ ಈ ನಾನು ಇದಕ್ಕೆ ಮುಂಚೆ ಹೇಳ್ದಂಗೆ ವರ್ಷದ ಆರಂಭದ ದಿನಗಳಲ್ಲಿ ಸ್ವಲ್ಪ ಮನಸ್ಪರ್ಧೆಗಳು ಬರ್ಬೋದು. ಮತ್ತು ಕೇತು ತನ್ನ ಸಂಚಾರವನ್ನು ಮಾಡಿದ ನಂತರ ಈ ಮೇ ತಿಂಗಳ ನಂತರ ಕೇತು ಸಪ್ತಮದಲ್ಲಿ ಬಂದಾಗ ಸ್ವಲ್ಪ ನಿಮ್ಮ ಸಂಗಾತಿಯ ಜೊತೆಗೆ ದೂರವಿರುವಂತಹ ಸಾಧ್ಯತೆ. ದೂರ ಅಂದರೆ ನೀವು ನಿಮ್ಮ ವೃತ್ತಿ ಉದ್ಯೋಗಗಳ ಪರವಾಗಿ ಬೇರೆ ಸ್ಥಳಗಳಕ್ಕೆ ವರ್ಗಾವಣೆವಾಗುವುದು, ಇಲ್ಲ ನೀವೊಂದು ಕಡೆ ನಿಮ್ಮ ಫ್ಯಾಮಿಲಿ ಒಂದು ಕಡೆ ನೆಲೆಸಿರುವುದು, ಮತ್ತು ನಿಮ್ಮ ಫ್ಯಾಮಿಲಿ ಜೊತೆ ಅಷ್ಟೊಂದು ಕೇರ್ ತಗೊಳ್ಳದೇ ಇರುವಂತಹ ಕಾರಣಗಳಾಗ್ಬೋದು, ನಿಮ್ಮ ಕೆಲಸಗಳಲ್ಲಿ ತುಂಬ ಬ್ಯುಸಿ ಆಗಿರುವಂತಹ ಕಾರಣಗಳಾಗಿರ್ಬೋದು. ಈ ಕಾರಣದಿಂದ ನಿಮ್ಮ ಸಂಗಾತಿಗೆ ನಿಮ್ಮ ಮೇಲೆ ಒಂದಷ್ಟು ಬೇಸರವಾಗುತ್ತೆ. ಯಾವಾಗಲೂ ಇವರು ಕೆಲಸ ಕೆಲಸ ಅಂತ ಸುತ್ತುತ್ತಾ ಇರ್ತಾರೆ, ಮಕ್ಕಳಿಲ್ಲ, ಮಕ್ಕಳ ಮೇಲೆ ಮನೆ ಮೇಲೆ ಸ್ವಲ್ಪವಾದರೂ ಸ್ವಲ್ಪ ಇವರು ದೃಷ್ಟಿ ಕೊಡ್ತಾ ಇಲ್ಲ, ಟೈಮ್ ಕೊಡ್ತಾ ಇಲ್ಲ ಅನ್ನುವಂತಹ ಒಂದು ಅಭಿಪ್ರಾಯ ಅನ್ನೋದು ನಿಮ್ಮ ಸಂಗಾತಿಗೆ ಉಂಟಾಗುವಂತಹ ಸಾಧ್ಯತೆ ಇದೆ. ಆ ಕಾರಣದಿಂದ ನೀವು ಎಷ್ಟೇ ಬ್ಯುಸಿ ಇದ್ದರೂ, ಇನ್ನು ಎಷ್ಟು ಯಾವುದೇ ಪ್ರದೇಶದಲ್ಲಿದ್ದರೂ ದಿನದಲ್ಲಿ ಒಂದು 10-15 ನಿಮಿಷಗಳ ಕಾಲ, ಈಗ ವಿಡಿಯೋ ಕಾಲ್ ಬಂದಿದೆಯಲ್ವಾ, ವಿಡಿಯೋ ಕಾಲ್ ಮುಖಾಂತರ ಇಲ್ಲ ಕರೆ ಮಾಡುವಂತಹ ಮುಖಾಂತರ ನೀವು ಆ ಭಾವನೆಯನ್ನು ನಿಮ್ಮ ಕುಟುಂಬಸ್ಥರ ಮೇಲೆ, ಕುಟುಂಬದವರಿಗೆ ಕೊಡಬೇಡಿ. ಇನ್ನು ಕುಟುಂಬದಲ್ಲಿ ವಿಚ್ಛಿನ್ನಗಳು ಬಂದು, ವೈರುಧ್ಯಗಳು ಬಂದು ಯಾರಾದರೂ ಬೇರ್ಪಡಬೇಕು, ಈ ವೈವಾಹಿಕ ಜೀವನದಿಂದ ಅವರು ಬೇರು ಆಗಬೇಕು ಅಂತಹ ಆಲ್ರೆಡಿ ಕೋರ್ಟ್ಗಳಲ್ಲಿ ಕೇಸುಗಳು ಹಾಕ್ಕೊಂಡು ಈ ವಿಚ್ಛೇದನಕ್ಕೋಸ್ಕರ ಪ್ರಯತ್ನ ಮಾಡೋರಿಗೆ ಮೇ ತಿಂಗಳ ನಂತರ ನಿಮಗೆ ಈ ವಿಚ್ಛೇದನ ಆಗುವಂತಹ ಸೂಚನೆ ಇದೆ. ಆ ಕಾರಣದಿಂದ ನೋಡಿ ಬದಲಾಯಿಸಿಕೊಳ್ಳಿ, ಒಬ್ರಿಗೊಬ್ರು ಅಡ್ಜಸ್ಟ್ ಮಾಡಿಕೊಂಡು ಸಂಸಾರವನ್ನು ಪ್ರತಿ ಮನೆಯಲ್ಲೂ ಪ್ರತಿ ಜೀವನದಲ್ಲೂ ಇಂತಹ ಸಂದರ್ಭಗಳು ಬರುತ್ತೆ. ಆದ್ದರಿಂದ ನಾನು ಹೇಳುವುದೇನೆಂದರೆ, ಅನ್ಯೋನ್ಯವಾಗಿ ನಿಮ್ಮ ಸಂತಾನದ ಬಗ್ಗೆ ಇರುವಂತಹ ಒಂದು ಜವಾಬ್ದಾರಿಯಿಂದ ಒಂದಾಗಿ ಮುಂದುವರಿಸ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದೇನೆ. ಸಂತಾನದ ಪರವಾಗಿ ಮೇ 15ರ ತುಂಬ ಚೆನ್ನಾಗಿದೆ. ಮೇ 15ರ ನಂತರ ನಿಮ್ಮ ಸಂತಾನದ ವಿಷಯದ, ಈಗ ನಿಮ್ಮ ಸಂತಾನ ವಿದ್ಯೆ ಕಲ್ತ್ಕೊಳ್ಬೇಕು, ಇಲ್ಲ ಬೇರೆ ಪ್ರದೇಶಗಳಿಗೆ ಸೀಟ್ ಬಂದಿರುತ್ತೆ, ಇಲ್ಲ ಎಂಟ್ರೆನ್ಸ್ ಎಕ್ಸಾಮ್ಸಲ್ಲಿ ಯಾವ ಥರ ಬರೀತಾರೋ, ಇಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಯಾವ ಥರ ಬರೀತಾರೋ ಅನ್ನೋಂತಹ ಒಂದು ಚಿಂತೆ ನಿಮ್ಮಲ್ಲಿ ಇರುತ್ತೆ. ಆದರೆ ನಿಮ್ಮ ಸಂತಾನ ಉತ್ತಮ ಪ್ರಯತ್ನ ಪಟ್ಟು ಮೇ 15ರವರೆಗೆ ತುಂಬ ಚೆನ್ನಾಗಿ ಎಕ್ಸಾಮ್ ಬರೀತಾರೆ. ಮೇ 15ರ ನಂತರ ನೀವು ತಂದೆ ತಾಯಿಯರು, ಮುಖ್ಯವಾಗಿ ಪೋಷಕರು, ನಿಮ್ಮ ಮಕ್ಕಳ ಸಂತಾನದ ವಿದ್ಯೆ ಬಗ್ಗೆ ಸ್ವಲ್ಪ ಗೈಡೆನ್ಸ್ ಮಾಡಬೇಕಾಗುತ್ತೆ, ಮಾರ್ಗದರ್ಶನ ಮಾಡಬೇಕಾಗುತ್ತೆ. ಆ ಕಾರಣದಿಂದ ಅವರು ಯಾವ ಸ್ಕೂಲ್ ಆದರೆ ಕರೆಕ್ಟ್, ಅವ್ರಿಗೆ ಅವ್ರ ಫ್ರೆಂಡ್ಸ್ ಎಲ್ಲ ಹೋಗ್ಬಿಟ್ಟು ಅದೇ ಯಾವುದೋ ಒಂದು ಗ್ರೂಪ್ ತಗೊಳ್ತಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಇಷ್ಟ ಇಲ್ದಿದ್ರು ಹೋಗಿ ಅಲ್ಲಿ ತಗೊಳ್ತಾರೆ, ಯಾಕಂದರೆ ಅವ್ರ ಫ್ರೆಂಡ್ಸ್ ಎಲ್ಲ ಇರ್ತಾರೆ ಅಂತ. ಬಟ್ ಪೋಷಕರಾಗಿ ನೀವು ಅವರಿಗೆ ಯಾವ ಅಂಶದಲ್ಲಿ, ಯಾವ ಸಬ್ಜೆಕ್ಟಲ್ಲಿ ಇಂಟ್ರೆಸ್ಟ್ ಇದೆ ಅನ್ನೋದನ್ನು ಗಮನಿಸಿ ಅವರ ವಿದ್ಯಾಭ್ಯಾಸದ ಕಡೆಗೆ ನೀವು ಸ್ವಲ್ಪ ಗಮನ ಇಡಬೇಕಾಗಿರುವಂತಹ ಅವಶ್ಯಕತೆ ಇರುತ್ತೆ. ಅವರ ಜೀವನವೇ ಬದಲಾಯಿಸುವಂತಹ ಸಂದರ್ಭಗಳು ಮತ್ತು ನಿರ್ಧಾರಗಳು ಬರಬಹುದು. ಆ ಕಾರಣದಿಂದ ನಿಮ್ಮ ಸಂತಾನದ ವಿದ್ಯಾಭ್ಯಾಸ ಮತ್ತು ವಿದ್ಯಾ ಸ್ಥಳದ ಬಗ್ಗೆ ನೀವು ಗಮನ ಕೊಡಬೇಕಾಗಿರುತ್ತೆ. ಇನ್ನು ಯಾರಾದರೂ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೋಸ್ಕರ, ಸರ್ಕಾರಿ ಉನ್ನತ ಹುದ್ದೆಗಳಿಗೋಸ್ಕರ, ಇಲ್ಲ ಉನ್ನತ ವಿದ್ಯಾಲಯಗಳಲ್ಲಿ ಸೀಟ್ಗೋಸ್ಕರ ಯಾರಾದರೂ ಈ ಎಂಟ್ರೆನ್ಸ್ ಎಕ್ಸಾಮ್ಸನ್ನು ಬರಿತಾ ಇರ್ತಾರೋ, ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರ್ತಾ ಇರ್ತಾರೋ ಅಂಥವರು ತುಂಬ ಕಷ್ಟಪಡಬೇಕಾಗುತ್ತೆ. ನಿರಂತರವಾಗಿ ಅವರು ಏಕಾಗ್ರತೆಯಿಂದ ಎಫರ್ಟ್ ಹಾಕಬೇಕಾಗುತ್ತೆ. ಆ ಎಫರ್ಟ್ ಹಾಕಿದ್ದರಲ್ಲಿ ಖಂಡಿತವಾಗಿ ಉತ್ತಮ ಫಲಿತಗಳು ಅನ್ನೋದು ಸಿಗುವುದಕ್ಕೆ ಚಾನ್ಸ್ ಇದೆ. ಇನ್ನು ಗುರುಗ್ರಹದ ಬಂದು ಮೇ 15ರವರೆಗೂ ಚತುರ್ಥದಲ್ಲಿ ಬಂದು ಚತುರ್ಥ ಸ್ಥಾನದಲ್ಲಿ ಇರ್ತಾರೆ. ಮೇ 15ರವರೆಗೆ ಇರ್ತಾ ಇರ್ತಾ ನಿಮ್ಮ ವೃತ್ತಿಯನ್ನು ನೋಡ್ತಾ ಇರ್ತಾರೆ, ನಿಮ್ಮ ವೃತ್ತಿ ಸ್ಥಾನವನ್ನು ನೋಡ್ತಾ ಇರ್ತಾರೆ. ಈ ಟೈಮಲ್ಲಿ ನೋಡಿ, ಯಾರಾದರೂ ಉದ್ಯೋಗ ಇಲ್ಲ, ನನಗೆ ಅವಕಾಶಗಳಿಲ್ಲ, ಇರುವಂತಹ ಉದ್ಯೋಗವನ್ನು ಕಳೆದುಕೊಂಡಿದ್ದೇನೆ, ಏನು ಮಾಡಬೇಕು ಅಂತ ಅನ್ನೋರಿಗೆ ಮೇ 15ರೊಳಗಡೆ ಖಂಡಿತವಾಗಿಯೂ ನೀವು ಪ್ರಯತ್ನ ಪಟ್ಟರೆ ಉನ್ನತವಾದಂತಹ ಉದ್ಯೋಗ ಫಲ, ಉದ್ಯೋಗ ಯೋಗ ಅನ್ನುವುದು ಈ ಕುಂಭರಾಶಿ ಜಾತಕರಿಗೆ ಬರುತ್ತೆ. ಆ ಕಾರಣದಿಂದ ನೀವು ನಿರುತ್ಸಾಹಕ್ಕೆ ಒಳಗಾಗಬೇಡಿ, ನೈರಾಶ್ಯಕ್ಕೆ ಒಳಗಾಗಬೇಡಿ. ಖಂಡಿತವಾಗಿಯೂ ನಿಮಗೆ ಉದ್ಯೋಗ ಪ್ರಾಪ್ತಿ ಅನ್ನೋದು ಮೇ 15ರೊಳಗಡೆ ಖಂಡಿತವಾಗಿಯೂ ಸಿಗುತ್ತೆ. ಆ ಕಾರಣದಿಂದ ನೀವು ಪ್ರಯತ್ನವನ್ನು ಮಾಡಿ ಅಂತ ಹೇಳ್ತಾ, ಇನ್ನು ಉದ್ಯೋಗದಲ್ಲಿರುವಂತಹ ವ್ಯಕ್ತಿಗಳಿಗೆ ಮೇ 15ರಿಂದ ಉನ್ನತವಾದಂತಹ ಇಂಕ್ರಿಮೆಂಟ್ಗಳಾಗಿರ್ಬೋದು, ಆದಾಯದಲ್ಲಿ ಹೆಚ್ಚಳವಾಗಿರೋ ಆಗುವಂತಹ ಸಾಧ್ಯತೆ ಮತ್ತು ಪದೋನ್ನತಿಗಳು, ಪ್ರಮೋಷನ್ಗಳು ಸಿಗುವಂತಹ ಸಾಧ್ಯತೆ, ಪ್ರಮೋಷನ್ಗಳ ಜೊತೆಗೆ ವರ್ಗಾವಣೆ ಆಗುವಂತಹ ಸಾಧ್ಯತೆ ಈ ಉದ್ಯೋಗಸ್ಥರಿಗೆ ಕಾಣಿಸ್ತಾ ಇದೆ ಈ ವರ್ಷದಲ್ಲಿ. ಆ ಕಾರಣದಲ್ಲಿ ಮತ್ತು ಕೊನೆಯ ಅಂಶ, ಕೊನೆಯ ಆರೋಗ್ಯವೇ ಮಹಾಭಾಗ್ಯ, ಹೆಲ್ತ್ is wealth ಅಂತಾರಲ್ವಾ. ನಮ್ಮ ಆರೋಗ್ಯ ಚೆನ್ನಾಗಿಟ್ಕೊಂಡ್ರೆ ನಮ್ಮ ಪ್ರಯತ್ನಗಳಾಗಿರ್ಬೋದು, ಸಂಕಲ್ಪ ಆಗಿರ್ಬೋದು, ನಾವು ಮಾಡುವಂತಹ ಸಾಧನೆ ಆಗಿರ್ಬೋದು ಉತ್ತಮ ಮಟ್ಟದಲ್ಲಿರುತ್ತೆ, ಉತ್ತಮ ಗುಣಮಟ್ಟದಲ್ಲಿರುತ್ತೆ. ಮತ್ತು ಆರೋಗ್ಯ ಯಾವ ಥರ ಇದೆ ಅಂದರೆ ಈ ವರ್ಷ ಸ್ವಲ್ಪ ನಿರ್ಲಕ್ಷ್ಯ ಅನ್ನೋದು, ಈ ಲೇಸಿನೆಸ್ ಅನ್ನೋದು, ಸೋಂಬೇರಿತನ ಅನ್ನೋದು ಈ ಕುಂಭರಾಶಿಯವರು ಸ್ವಲ್ಪ ಮಟ್ಟಕ್ಕೆ ಈ ಶನಿ ಕೊನೆಯ ದಶೆಯಲ್ಲಿ, ಕೊನೆಯ ಹಂತದಲ್ಲಿರುವ ಕಾರಣದಿಂದ ಈ ಲಕ್ಷಣಗಳು ಬರಬಹುದು. ಆ ಕಾರಣದಿಂದ ನೀವು ಹಗಲೊತ್ತಿನಲ್ಲಿ ನಿದ್ದೆ ಮಾಡೋದನ್ನು ಕಮ್ಮಿ ಮಾಡಿ, ನೀವು ಕಾಲವನ್ನು, ಟೈಮನ್ನು ವೃಥಾ ಮಾಡ್ಕೊಳ್ಳೋಕೆ ಹೋಗಬೇಡಿ. ಆ ಕಾರಣದಿಂದ ನಿಮ್ಮ ಪ್ರಯತ್ನದಲ್ಲಿ ಒಂದು ಹಠ ಇರಲಿ, ನಿಮ್ಮ ಪ್ರಯತ್ನದಲ್ಲಿ ಒಂದು ವಿಷನ್ ಇರಲಿ. ಆ ಕಾರಣದಿಂದ ನೀವು ಈ ಲೇಸಿನೆಸ್ನ ಪೋಸ್ಟ್ಪೋನ್ ಮಾಡೋದು ಇಲ್ಲ, ಈಗೇನು ಅದ್ರ ಬಗ್ಗೆ ಯೋಚನೆ ಮಾಡೋದು, ನೋಡ್ಕೊಳ್ಳೋಣ ಅನ್ನುವಂತಹ ಭಾವನೆಗಳನ್ನು ನಿಮ್ಮ ಮನಸ್ಸಲ್ಲಿಂದ ತೆಗೆದುಹಾಕಿ ಡೆಡಿಕೇಟೆಡ್ ಆಗಿ ನೀವು ಎಫರ್ಟನ್ನು ಹಾಕಿದ್ರೆ ಖಂಡಿತವಾಗಿಯೂ ನಿಮಗೆ ಉತ್ತಮ ಫಲಗಳು ಸಿಗುತ್ತೆ. ಮತ್ತು ನಿಮ್ಮ ಆಹಾರದ ಅಭ್ಯಾಸಗಳು, ಹವ್ಯಾಸಗಳು, ಇದರಿಂದ ಸ್ವಲ್ಪ ತೊಂದರೆಗಳು, ಆರೋಗ್ಯದಲ್ಲಿ ಏರುಪೇರುಗಳು ಆಗುವಂತಹ ಸಾಧ್ಯತೆ ಇದೆ. ಆ ಕಾರಣದಿಂದ ತಿನ್ನುವ ಆಹಾರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ. ಮೋಸ್ಟ್ ಆಫ್ the time ನೀವು ಮನೆಯ ಆಹಾರ ಅಂತ ತಗೊಳ್ಳೋಕ್ಕೆ ಟ್ರೈ ಮಾಡಿ. ಹೊರಗಡೆ ಸಿಗುವಂತಹ ಜಂಕ್ ಫುಡ್ ಆಗಿರಲಿ, ಫ್ರೈಡ್ ಫುಡ್ ಆಗಿರಲಿ, ಅಥವಾ ಕೊಲೆಸ್ಟ್ರಾಲ್ ಜಾಸ್ತಿ ಇರುವಂತಹ ಫುಡ್ಡನ್ನು ಕನ್ಸ್ಯೂಮ್ ಮಾಡೋದ್ರ ಕಾರಣದಿಂದ ಸ್ವಲ್ಪ ಅಜೀರ್ಣಕ್ಕೆ ಮತ್ತು ಈ ಡೈಜೆಷನ್ಗೆ ಸಂಬಂಧಪಟ್ಟಿರುವಂತಹ ಪ್ರಾಬ್ಲಮ್ಸ್ ಆಗುವುದಕ್ಕೆ ಕಾರಣವಾಗಿರುತ್ತೆ. ಮತ್ತೊಂದು ಪ್ರಾಬ್ಲಮ್ ಏನಂದರೆ, ನೀವು ಈ ಶಾರೀರಿಕ ಕ್ರಿಯೆ, ದೈಹಿಕ ಕ್ರಿಯೆ ಜಾಸ್ತಿ ಮಾಡಬೇಕಾಗಿರುತ್ತೆ. ಈಗಿನ ದಿನಗಳಲ್ಲಿ ನೋಡಿ, ಎಲ್ಲಿ ನಾವು ವಾಕಿಂಗ್ ಮಾಡೋದನ್ನೇ ಸ್ಟಾಪ್ ಮಾಡಿಬಿಟ್ಟಿದ್ದೀವಿ. ಎಲ್ಲಿಗೆ ಹೋದ್ರೂ ಗಾಡಿ ತೊಗೊಂಡು ಹೋಗ್ತಾ ಇದ್ದೀವಿ. ಮನೆಯಲ್ಲಿದ್ದರೆ AC, ಮತ್ತು ಕಾರಲ್ಲಿ ಹೋಗ್ತೀವಿ, ಮತ್ತು ಆಫೀಸ್ಗೆ ಹೋದರೆ ಅಲ್ಲೂ AC. ಎಲ್ಲಿ ಸೂರ್ಯನ ಬೆಳಕೆ ನಮ್ಮ ಮೇಲೆ ಬೀಳದಂಗೆ ನಮ್ಮ ಕಾಲವನ್ನು ಕಳೀತಾ ಇದ್ದೀವಿ. ನಡೆಯೋದಕ್ಕೆ ನಮಗೆ ಟೈಮ್ ಇಲ್ಲ ಅಂತ ಅಲ್ಲ, ನಡೆಯೋದಕ್ಕೆ ನಾವು ಇಷ್ಟನೇ ಪಡ್ತಾ ಇಲ್ಲ. ಆ ಕಾರಣದಿಂದ ನೀವು ಶಾರೀರಿಕ ಶ್ರಮೆ, ಈ ಎಕ್ಸಸೈಸಸ್, ವ್ಯಾಯಾಮ, ಯೋಗ ಅನ್ನುವುದರಿಂದ ನಿಮ್ಮ ಆರೋಗ್ಯದನ್ನು ಉತ್ತಮವಾಗಿ ಇಟ್ಕೋಬಹುದು. ಆ ಕಾರಣದಿಂದ ಮತ್ತು ಇನ್ನೊಂದು ವಿಷಯ ಹೇಳಬೇಕಂದ್ರೆ, ಈ ಗುರು ಬೃಹಸ್ಪತಿ ಬಂದು ಪಂಚಮದಲ್ಲಿ ಬಂದಿರುವಂತಹ ಸಂದರ್ಭಗಳಲ್ಲಿ ನೀವು ಇದಕ್ಕೆ ಮುಂಚೆ ಏನಾದರೂ ಆಸ್ತಿಗಳಿಗೆ ಸಂಬಂಧಪಟ್ಟು ಹಣಕಾಸಿನ ವ್ಯವಹಾರಗಳಲ್ಲಿ ಏನಾದರೂ ನೀವು ಈ ಥರ ಇಕ್ಕಟ್ಟಿನಲ್ಲಿ ನೀವು ಸಿಗಾಕೊಂಡಿದ್ರೆ ಅದರಿಂದ ಪರಿಷ್ಕಾರ ಆಗುವಂತಹ ಸೂಚನೆ ಈ ವರ್ಷದಲ್ಲಿ ಕಾಣಿಸ್ತಾ ಇದೆ. ಒಟ್ಟಾಗಿ ನೋಡಿದರೆ ಕುಂಭರಾಶಿಯವರಿಗೆ ಅತ್ಯುತ್ತಮ ಉತ್ತಮವಾದಂತಹ ಉದ್ಯೋಗ ಪ್ರಾಪ್ತಿ ಮತ್ತು ಉತ್ತಮ ವಿದ್ಯಾಪ್ರಾಪ್ತಿ, ವಿವಾಹಕ್ಕೆ ಸುಮುಖ, ವಿವಾಹಕ್ಕೆ ಯೋಗ ತರುವಂತಹ ಕಾಲ ಆಗಿರುತ್ತೆ. ಆ ಕಾರಣದಿಂದ ಈ ವರ್ಷ ಕುಂಭರಾಶಿಯವರಿಗೆ ಮತ್ತಷ್ಟು ಶುಭ ಫಲಗಳನ್ನು ಆ ಶ್ರೀಮನ್ನಾರಾಯಣನು, ಆ ಶ್ರೀ ಪರಮೇಶ್ವರನು ಕೊಡಬೇಕು ಅಂತ ನಾನು ಬಯಸುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.